Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಕಾರಣಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಕಷ್ಟವನ್ನು ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕನ್ನೋವಂಥದ್ದನ್ನ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಪ್ರಾರಂಭವನ್ನು ಮಾಡೋಣ. ವರಾಹಿ ಅಮ್ಮ ಅಂತಂದರೆ ಹಾಗೆಯೇ ಹೆಸರಿನಲ್ಲಿ ಯಾವ ರೀತಿಯಾಗಿ ವರ ಅನ್ನೋವಂಥದ್ದು ಇದೆಯೋ, ನಾವು ಎಷ್ಟು ವರಗಳನ್ನು ಕೇಳಿದ್ರು ತಾಯಿ ನಾವು ಈ ಕೇಳಿದ್ಕಿಂತ ಜಾಸ್ತಿನೇ ಕೊಡ್ತಾಳೆ. ನಮ್ಮ ಮನೆಗೆ ಸುಖ, ಸಮೃದ್ಧಿ, ದವಸ ಧಾನ್ಯ ಪ್ರತಿಯೊಂದನ್ನು ಕೊಡ್ತಾಳೆ. ಭೂಮಿಯ ಅಧಿದೇವತೆ ವರಾಹಿ ಅಮ್ಮ. ವರಾಹಿ ಅಮ್ಮನು ಎಷ್ಟು ಕೈಗಳಿದೆಯೋ ಅಷ್ಟು ಕೈನಲ್ಲೂ ಸಹ ಒಂದೊಂದು ಆಯುಧಗಳನ್ನು ಹಿಡಿದು ತಾಯಿ ವಿಜೃಂಭಿಸ್ತಾ ಇದ್ದಾಳೆ. ಹಾಗಾಗಿ ಇವಾಗ ಇನ್ನೇನು ನವರಾತ್ರಿಯ ಒಂಬತ್ತನೇ ದಿನಕ್ಕೆ ನೀವೆಲ್ಲರೂ ಕಾಲಿಟ್ಟಿದ್ದೀರ. ಯಾರೆಲ್ಲ ವ್ರತದ ರೀತಿಯಲ್ಲಿ ಪೂಜೆಯನ್ನು ಮಾಡ್ತಾಯಿದ್ರೆ ಅವ್ರಿಗೆ ತಾಯಿ ಎಲ್ಲ ಒಳ್ಳೆಯದನ್ನು ಮಾಡಿ, ಅವ್ರು ಏನೇ ಒಂದು ಕೋರಿಕೆಯನ್ನು ಇಕ್ಕಿದ್ರು ಕೂಡ ಅತಿ ಶೀಘ್ರವಾಗಿ ತಾಯಿ ವರಗಳನ್ನು ಕೊಡ್ತಾಳೆ ಅಂತಲೇ ಹೇಳ್ತೀನಿ. ಯಾಕಂದರೆ ವರಾಹಿ ಅಮ್ಮ ಅಂದ್ರೇ ಹಾಗೇನೆ, ನಾವು ಎಷ್ಟು ಪ್ರೀತಿಯಿಂದ ಅಮ್ಮ ಅಂತ ಕರೆದ್ರೇ ಸಾಕು, ತಾಯಿದು ಮಾತ್ರ ಉಗ್ರ ರೂಪ. ಆದರೆ ತಾಯಿಯ ಮನಸ್ಸು ಮಾತ್ರ ತುಂಬ ಅಂದರೆ ತುಂಬ ಸೌಮ್ಯ ಸ್ವಭಾವದಳು ಅಂತಲೇ ಹೇಳ್ಬಹುದು. ತಾಯಿಯನ್ನು ನಂಬಿದ್ರೆ ನಮಗೆ ವಿಜಯ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ಹೇಳ್ತೀನಿ. ಇವತ್ತಿನ ಒಂದು ಯಾವ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನೋ, ಮಂತ್ರ ಒಂದು ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುತ್ತೆ. ನೀವು ಯಾವ ಕೆಲಸಕ್ಕೆ ಈ ಮಂತ್ರವನ್ನು ಹೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ದಿನದಿಂದ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿರ್ತೀರಿ, ಆ ಕೆಲಸ ನಿಮಗೆ ಆಗ್ತಾ ಇರೋದಿಲ್ಲ. ಇವತ್ತು ಬನ್ನಿ, ನಾಳೆ ಬನ್ನಿ, ಏನೋ ಒಂದು ನೀವೊಂದು ಪ್ರಾಪರ್ಟಿಗಾಗಿರ್ಬೋದು, ಇಲ್ಲ ಒಂದು ಏನೋ ಒಂದು ಬಿಸ್ನೆಸ್ ಮಾಡೋದಕ್ಕೆ ಒಂದು ಏನಕ್ಕೋ ಒಂದಕ್ಕೆ ಕೈ ಹಾಕಿರ್ತೀರಿ, ಆದರೆ ಆ ಕೆಲಸ ಅನ್ನೋವಂಥದ್ದು ಆಗ್ತಾ ಇರೋದಿಲ್ಲ, ಪದೇ ಪದೇ ನಿಂತೋಗ್ತಾ ಇರುತ್ತೆ. ಅದಕ್ಕೂ ಸಹ ಮತ್ತು ನೀವು ಏನೇ ಒಂದು ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಏನೇ ಒಂದು ಇಷ್ಟಾರ್ಥ ನಿಮ್ಮದು ಇರಬಹುದು, ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದು ನಿಮಗೆ ಅತಿ ಶೀಘ್ರವಾಗಿ ಕೆಲಸ ಅನ್ನುವಂಥದ್ದು ಆಗುವಂಥದ್ದು. ಹಾಗಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ಒಂದು ಪವರ್ಫುಲ್ ಆಗಿರುವಂಥ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನೀವು ಯಾವ ಒಂದು ಸಮಯದಲ್ಲಿ ಹೇಳಬೇಕಂತಾದರೆ ಇದನ್ನು ನಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಹೇಳ್ತಾ ಇರೋದ್ರಿಂದ ನಾವು ಇದನ್ನು ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಅಂತ ಏನು ಕರಿತೀವಲ್ವ ನಾವು, ನಾಲ್ಕೂವರೆಯಿಂದ ಐದೂವರೆ ಒಳಗಡೆಗೆ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕು. ಏನೇ ಒಂದು ನಿಮ್ಮದಿದ್ರೂ ಕೂಡ ನಿಮಗೆ ಕಾರ್ಯಸಿದ್ಧಿ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಯಾವ ಒಂದು ಯಾವುದೇ ಒಂದು ವಿಘ್ನ ಬ ವಿಘ್ನಗಳು ಬರೋದಿಲ್ಲ ನಿಮಗೆ. ಈ ಏನೇ ಒಂದು ಕೆಲಸ ಇದ್ದರೂ ಕೂಡ ಅದು ನೂರಕ್ಕೆ ನೂರಷ್ಟು ನಿಮಗೆ ಕೆಲಸ ಆಗುವಂಥದ್ದು. ಆದರೆ ನೀವು ಇದನ್ನು ಬ್ರಹ್ಮ ಮುಹೂರ್ತದಲ್ಲೇ ಹೇಳ್ಕೊಳ್ಬೇಕು. ಇದಕ್ಕೇನು ನೀವು ಸ್ನಾನ ಮಾಡಬೇಕು, ಉಪವಾಸ ಇರಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ನೀವು ಬೆಳಗ್ಗೆ ಎದ್ದು ಆದರೆ ಸ್ವಲ್ಪ ಕೈಕಾಲು ಮುಖವನ್ನು ತೊಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಇಷ್ಟಾರ್ಥ ಸಿದ್ಧಿಗೋಸ್ಕರ ನಿಮ್ಮದು ಯಾವ್ಯಾವ ರೀತಿಗಳು ಇಷ್ಟಗಳು ಇರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಸ್ನಾನ ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ. ಕೈಕಾಲು ಮುಖವನ್ನು ತೊಳೆದು ನೀವು ಒಂದು ಚಾಪೆ ಮೇಲೆ ಹಾಕ್ಕೊಂಡು ಮನಸ್ಸಿನಿಂದ ನೀವು ಕೇಳ್ಕೊಳ್ಬೇಕು. ಯಾವುದೇ ರೀತಿಯಲ್ಲೂ ಅಪನಂಬಿಕೆ ಅನ್ನುವಂಥದ್ದು ಇರಬಾರ್ದು. ಮನಸಾರೆ ಈ ಒಂದು ಮಂತ್ರಗಳನ್ನು ನಾವು ಕೇಳ್ಕೊಂಡಾಗ ಮನಸ್ಸಿನಿಂದ ಮನಸ್ಸಿಗೆ ಯಾವುದೇ ರೀತಿ ಮಡಿ ಮೈಲ್ಗೆ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ನಿಮ್ಮ ಮನಸಾರೆ ನೀವು ತಾಯಿಯನ್ನು ಭಕ್ತಿಯನ್ನು ಸಲ್ಲಿಸಿ ಭಕ್ತಿಯ ಮಾರ್ಗದಿಂದಲೇ ನೀವು ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬೇಕು. ಆದರೆ ಯಾವಾಗಲೂ ಅಷ್ಟೇ ಅಪನಂಬಿಕೆ ಅನ್ನೋದು ಇರಬಾರ್ದು. ಯಾವುದೇ ಕಾರಣಕ್ಕೂ ನಾವು ನಂಬಿಕೆಯನ್ನು ಇಟ್ಟಾಗ ಮಾತ್ರ ನಮಗೆ ಕೆಲಸ ಅನ್ನುವಂಥದ್ದು ನೂರಕ್ಕೆ ನೂರಷ್ಟು ಆಗುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳಬೇಕು. ಮತ್ತು ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಇರುವಂಥ ಸಂದರ್ಭದಲ್ಲಿ ಹೇಳಬಾರ್ದು. ಯಾರಿಗೂ ಸಹ ಅಷ್ಟೇ, ನೀವೇನಾನ ರಾತ್ರಿ ವೇಳೆಯಲ್ಲಿ ನೀವು ಏನಾನ ಮಾಂಸಾಹಾರವನ್ನು ಊಟ ಮಾಡಿದರೆ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನೀವು ರಾತ್ರಿ ವೇಳೆಯಲ್ಲಿ ಮಾಂಸಾಹಾರವನ್ನು ಊಟ ಮಾಡಿದರೆ ನೀವು ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ತದನಂತರದಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮಾಡೋ ಹಾಗೆ ಇಲ್ಲ. ಹೆಣ್ಮಕ್ಳು ಅವ್ರದ್ದು ಐದು ದಿನದ್ದು ಮತ್ತು ಈ ಯಾರನ್ನ ಇವಾಗ ನೀವು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ರಾತ್ರಿ ನೀವೇನೋ ಮಾಂಸಾಹಾರವನ್ನು ಸೇವಿಸಿ ಮಲಗಿದರೆ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಮತ್ತು ನೀವು ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಜನ ಏನಂದರೆ ಬ್ರಹ್ಮಚಾರಿಣಿಯನ್ನು ಪಾಲಿಸ್ಬೇಕಾ ಅಂತೇಳಿ ತುಂಬ ಅಂದರೆ ತುಂಬ ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ನೋಡಿ, ನಿಮಗೆ ಮಂತ್ರ ಯಾವ ರೀತಿಯಾಗಿ ನಾವು ಹೇಳಿರ್ತೀವೋ ಅದ್ರ ಮೇಲೇ ಹೋಗುವಂಥದ್ದು. ಇವಾಗ ನೋಡಿ, ನೀವು ಬ್ರಹ್ಮಚಾರಿಣಿಯನ್ನು ನೀವು ಮಂತ್ರ ಹೇಳಿ ಇವಾಗ ರಾತ್ರಿ ಮಲಗೋದಕ್ಕೆ ಮುನ್ನ ನಾವು ಮಂತ್ರವನ್ನು ಹೇಳಿ ಮಲಗೋದ್ರಿಂದ ಅದಕ್ಕೆ ಏನೂ ತೊಂದರೆ ಬರೋದಿಲ್ಲ. ಯಾಕಂದರೆ ನೀವು ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿನೇ ಅಲ್ವಾ ನಿಮ್ಮ ಒಂದು ದಿನಚರಿಯನ್ನು ಪ್ರಾರಂಭವನ್ನು ಮಾಡುವಂಥದ್ದು. ಹಾಗಾಗಿ ಅದಕ್ಕೇನು ಬರೋದಿಲ್ಲ. ಇವಾಗ ಈ ಬ್ರಹ್ಮ ಮುಹೂರ್ತ ಅಂತ ಏನು ಕರಿತೀರೋ ನೀವು, ಬ್ರಹ್ಮಚಾರಿಣಿ ನೀವು ಪಾಲಿಸಿದ್ರಾ ಪಾಲಿಸಿಲ್ವಾ ಅನ್ನೋದಕ್ಕಿಂತ ನೀವು ಯಾವ ರೀತಿಯಾಗಿ ನಿಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ನೀವು ಈಗ ನೀವು ಬೇರೆ ಎಲ್ಲ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿರ್ತೀರೋ ಅನ್ನೋದನ್ನು ನೋಡಿಕೊಂಡು ನೀವು ಬೆಳಗ್ಗೆ ನಿಮ್ಮದು ನೀವು ಆ ರೀತಿಯಾಗಿ ನಿಮ್ಗೆ ಏನಾನ ಮನಸ್ಸಿಗೆ ಅನ್ಈಸಿ ಫೀಲಿಂಗ್ ಏನಾನ ಇತ್ತು ಅಂದರೆ ನೀವು ಬೆಳಗ್ಗೆ ಸ್ನಾನವನ್ನು ಮಾಡಿ ಬೆಳಗ್ಗೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದಕ್ಕೆ ನಿಮಗೆ ನೋಡಿ ನೀವು ಯಾವ ರೀತಿಯಾಗಿ ಇದ್ದೀರಿ ಅನ್ನೋದನ್ನು ನೀವು ನೋಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ಮಂತ್ರವನ್ನು ಹೇಳ್ಕೊಳ್ಳಿ. ಬ್ರಹ್ಮಚಾರಿಣಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ರಾತ್ರಿ ಮಲಗೋದಕ್ಕೆ ಏನು ನಾನು ಮಂತ್ರಗಳನ್ನು ಹೇಳಿರ್ತೀನಲ್ವ, ಅದಕ್ಕೇನು ಅವಶ್ಯಕತೆ ಬರೋದಿಲ್ಲ. ನೋಡಿ, ಸ್ಕ್ರೀನ್ ಮೇಲೆ ಇವಾಗ ಮಂತ್ರ ಬರ್ತಾ ಇದೆ. ಓಂ ಶ್ರೀ ಸ್ವಪ್ನಸಿಂಹ ವಾರಾಹಿ ಕುರುಕುರು ಸ್ವಾಹ. ಓಂ ಶ್ರೀ ಸ್ವಪ್ನ ಸಿಂಹ ಸಿಂಹ ವಾರಾಹೇ ಕುರುಕುರು ಸ್ವಾಹ. ಓಂ ಶ್ರೀ ಸ್ವಪ್ನ ಸಿಂಹ ವಾರಾಹೇ ಕುರುಕುರು ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕಂತ ಅನ್ನೋದಾದರೆ ನೀವು ಹನ್ನೊಂದು ಬಾರಿ, ಹದಿನೆಂಟು ಬಾರಿ, ನಲವತ್ತೈದು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಇವಾಗ ಹೇಳ್ತಾ ಇದ್ದೀನಿ ನೋಡಿ, ಹನ್ನೊಂದು ಬಾರಿ, ಹದಿನಾರು ಬಾರಿ, ಹದಿನೆಂಟು ಬಾರಿ, ನಲವತ್ತೈದು ಬಾರಿ. ಇಷ್ಟರಲ್ಲಿ ನಿಮಗೆ ಯಾವುದು ಬೇಕಾದರೂ ನೀವು ಹೇಳ್ಕೊಬೋದು. ಈ ರೀತಿಯಾಗಿ ನೀವು ಕ್ರಮಬದ್ಧವಾಗಿ ಹೇಳಿದ್ದೇ ಆದರೆ, ನೀವು ತಾಯಿಯಲ್ಲಿ ಮನಸ್ಸನ್ನು ಇಷ್ಟು ಕೇಳಿದ್ದೇ ಆದರೆ ತಾಯಿ ನಿಮಗೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ಅಷ್ಟೊಂದು ಪವರ್ಫುಲ್ ಮಂತ್ರ ಇದು. ನಿಮಗೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮ್ಮ ಒಂದು ಏನು ಇಷ್ಟಾರ್ಥ ಇರುತ್ತೋ ಅದು ನಿಮಗೆ ಖಂಡಿತವಾಗ್ಲೂ ಈಡೇರುತ್ತೆ. ಆದರೆ ಫಸ್ಟು ನೀವು ಏನೇ ಒಂದು ಇಷ್ಟಾರ್ಥ ಇದ್ದರೂ ಕೂಡ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗಬೇಕು.
ಚಿಕ್ಕದಾಗಿ ನೀವು ಬೇಕಿದ್ದರೆ ಮಂತ್ರವನ್ನು ನೀವು ನಿಮ್ಮ ಮನಸ್ಸಿಗೆ ಇದು ಆಗುತ್ತಾ ಆಗಲ್ವಾ ಅಂಥೇಳಿ ಅಪನಂಬಿಕೆ ಬೇಡ. ಆದರೆ ಚಿಕ್ಕದಾಗಿ ಒಂದು ನೀವು ಏನೋ ಒಂದು ನಿಮ್ಮ ಕೋರಿಕೆಯನ್ನು ಇಟ್ಟು ಮಂತ್ರವನ್ನು ಹೇಳಿ, ತದನಂತರದಲ್ಲಿ ನಿಮ್ಮ ಒಂದು ದಿನಚರಿಯನ್ನು ನೀವೇ ಪ್ರಾರಂಭ ಮಾಡಿ. ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ಇದಕ್ಕೆ ತಕ್ಕಂತಹ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ. ಅಷ್ಟು ಪವರ್ಫುಲ್ ಮಂತ್ರ ಅನ್ನೋದು ಅನ್ನೋದನ್ನು ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಏನೇನ ಡೌಟ್ಸ್ಗಳಿದ್ರೆ ಕಮೆಂಟಲ್ಲಿ ಬರೆದು ತಿಳಿಸಿ.